ಯುವ ಸಂಭ್ರಮದಲ್ಲಿ ಸಾಕಷ್ಟು ಡ್ಯಾನ್ಸ್ ಅನ್ನು ಮಾಡಿ ವೈರಲ್ ಆದಂತಹ ನಂದ ಮತ್ತು ಪುಣ್ಯ ಇಬ್ಬರಿಗೂ ಸಹ ಚಾಮರಾಜ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದಂತಹ ದಿನೇಶ್ ಗೌಡ ಸನ್ಮಾನ ಮಾಡಿದ್ದಾರೆ. ನನ್ನ ಜೊತೆ ಅವ್ರ ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ. ಆ, ಸಾಕಷ್ಟು ವೈರಲ್ ಆದ ಹುಡುಗಿಯನ್ನ ಕರೆದು ನಿಮ್ಮ ಕ್ಷೇತ್ರಕ್ಕೆ ಸನ್ಮಾನ ಮಾಡಿದ್ದೀರಿ, ಯಾಕೆ ಮಾಡಬೇಕು ಅಂತ ಅನಿಸ್ತು?
ನೋಡಿ ಸರ್, ಇವತ್ತು ಯುವ ಪ್ರತಿಭೆಗಳನ್ನ ಮೇಲೆತ್ತುವಂಥ ಕೆಲಸನ ನಾವೆಲ್ಲರೂ ಮಾಡಬೇಕಾಗಿದೆ. ಯಾಕೆ ಅಂದರೆ ನಮ್ಮೆಲ್ಲರ ಕರ್ತವ್ಯ. ಇವತ್ತು ಯುವ ಪ್ರತಿಭೆಗಳನ್ನ ನಾವು ಮೇಲೆತ್ತಲಿಲ್ಲ ಅಂತ ಹೇಳಿದ್ರೆ ಸಮಾಜದಲ್ಲಿ ಅವ್ರು ಮುಂದಕ್ಕೆ ಹೆಂಗೆ ಬರ್ತಾರೆ? ಇವತ್ತು ಒಂದು ಇರುವಂಥ ಯಾರು ಬೆಳೆದಿದ್ದಾರೆ ಅವ್ರನ್ನೇ ಬೆಳೆಸುವಂಥ ಕೆಲಸವನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ. ಯಾಕೆ ಒಂದು ಹೊಸ ಪ್ರತಿಭೆಗಳನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಬೆಳೆಸುವಂಥ ಕೆಲಸ ಮಾಡಬಾರ್ದು? ಮಾಡಬೇಕಾಗಿರೋದು ನಮ್ಮ ಧರ್ಮ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕೆಲವು ಕಮೆಂಟ್ಸ್ಗಳಲ್ಲಿ ಅವ್ರಿಗೆಲ್ಲ ಬಂದಿದೆ, ಅವ್ರಿಗೆಲ್ಲ ಮನ್ಸಿಗೆ ನೋವಾಗಿದೆ. ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕೋದು, ಏನು ಸಾಧನೆ ಮಾಡ್ಬಿಟ್ಟಿದ್ದಾರೆ ಅಂತ ಇಷ್ಟೊಂದೆಲ್ಲ ವೈರಲ್ ಮಾಡ್ತಾ ಇದ್ದೀರಾ ಅವ್ರನ್ನ ಅಂತ ಎಲ್ಲಾನು ಮಾಧ್ಯಮದಲ್ಲಿ ಮಾತಾಡೋದನ್ನ ನೀವು ನೋಡಿದಿರಿ, ಅವ್ರ ಕಮೆಂಟ್ ಸೆಕ್ಷನ್ ನೋಡಿದಿರಿ. ಇದೇ ಯುವ ಸಂಭ್ರಮದಲ್ಲಿ ಯುವ ದಸರಾದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಹಾಡು ಹೇಳ್ಸಕ್ಕೆ ಕರ್ಕೊಂಬಂದಿದ್ದೀರಾ, ಡ್ಯಾನ್ಸ್ ಆಡ್ಸಕ್ಕೆ ಕರ್ಕೊಂಬಂದಿದ್ದೀರಾ, ಅದ್ಯಾವ ಪ್ರತಿಭೆ ಅಂತ ನೀವು ಮಾಡಿದ್ರಿ? ಈ ಪ್ರತಿಭೆನ ಗುರುತಿಸ್ತಾ ಇದ್ದವರು ಆ ಪ್ರತಿಭೆನ ಹೆಂಗ್ ಗುರುತಿಸ್ತೀರಿ ನೀವು? ಈ ಪ್ರತಿಭೆಗಳನ್ನ ಗುರುತಿಸಿ ನೀವು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಅದೇ ವೇದಿಕೆಯಲ್ಲಿ ನೀವೇ ದುಡ್ಡು ಕೊಟ್ಟು ಅವ್ರನ್ನ ಡೇಟ್ನ ತಗೊಬಂದು ಯುವ ಸಂಭ್ರಮ ಯುವ ದಸರಾದಲ್ಲಿ ಆಡಿಸುವಂತ ಒಂದು ಸಾಮರ್ಥ್ಯ ಎಲ್ಲವೂ ಕೂಡ ಅವ್ರಿಗೆ ಬರುತ್ತೆ. ಮುಂದಿನ ದಿನಗಳಲ್ಲಿ ನೀವೇ ಹೋಗಿ ಇನ್ವಿಟೇಷನ್ ಕೊಟ್ಟು ಕರ್ಕೊಂಬಂದು ನಿಲ್ಸುವಂತ ಕೆಲಸವನ್ನ ಯಾರು ಕಮೆಂಟ್ಸ್ ಹಾಕ್ತಾ ಇದ್ರೆ ಮತ್ತೆ ಈ ಸರ್ಕಾರ ಎರಡೂ ಕೂಡ ಕರ್ಕೊಂಬಂದು ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಪ್ರತಿಭೆ ಏನು ಸಣ್ಣದಲ್ಲ. ಇವತ್ತು ಪಬ್ಲಿಕ್ ಅಲ್ಲಿ ಕೂತ್ಕೊಳ್ಳೋಕೆ ಸಂಕೋಚ ಪಡುವಂತ ಸಂದರ್ಭ ಇದೆ. ಆ ಸನ್ನಿವೇಶದಲ್ಲಿ ಇವರು ಎಲ್ಲರನ್ನೂ ಕೂಡ ಮನರಂಜಿಸೋ ರೀತಿಯಲ್ಲಿ ಎಲ್ಲ ವೇದಿಕೆ ನೋಡ್ತಾ ಇರ್ಲಿಲ್ಲ, ಇವ್ರು ಆಡುವಂತ ಡ್ಯಾನ್ಸ್ನ ನೋಡ್ತಾ ಇದ್ರು. ನೀವು ನೋಡಿರ್ಬೋದು ಎಲ್ಲಾರ ಇದ್ರಲ್ಲಿ ಏನ್ ವೇದಿಕೆಯಲ್ಲಿ ಆಡಿರುವಂತ ಡ್ಯಾನ್ಸ್ಗಿಂತ ಹೆಚ್ಚಾಗಿ ಈ ವೇದಿಕೆ ಎದುರುಗಡೆ ನಿಂತ್ಕೊಂಡು ಇವ್ರು ಆಡ್ತಿದ್ರಂತಲ್ಲ ಡ್ಯಾನ್ಸು, ಆ ಡ್ಯಾನ್ಸ್ನೇ ನೋಡಿರುವಂಥದ್ದು ಹೆಚ್ಚು. ಮಿಲಿಯನ್ಸ್ ವ್ಯೂಸ್ ತುಂಬಾ ಎಷ್ಟು ಇವತ್ತು ರಾಜ್ಯಾದ್ಯಂತ ಬೇರೆ ದೇಶಗಳಲ್ಲೆಲ್ಲ ಓಡ್ತಾ ಇದೆ. ನನ್ನ ಸ್ನೇಹಿತರು ಹೊರಗಡೆ ಇರುವಂಥವ್ರು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಯಾರು ಇಷ್ಟೊಂದು ಡ್ಯಾನ್ಸ್ ಆಡಿದ್ದಾರೆ ಗೊತ್ತಿರೋರು ಅಂತೇಳಿ. ಯಾವುದೋ ಇದು ನಮ್ಮ ಮಂಡ್ಯ ಜಿಲ್ಲೆಯಿಂದ ಬಂದು ಇವರು ಇದರಿಂದ ಬಂದು ನಮ್ಮ ಮಂಡ್ಯ ಜಿಲ್ಲೆಯವರು ಇಬ್ರುವೆ, ಇಬ್ರು ಮಂಡ್ಯ ಜಿಲ್ಲೆಯವರು, ಒಬ್ರು ಕೇರ್ಪೇಟೆ ತೆಂಡಕೆರೆಯವರು, ಇವನು ರಮನಹಳ್ಳಿಯವರು, ಎರಡು ಮಂಡ್ಯ ಜಿಲ್ಲೆಯಿಂದ ಬಂದು ಇವತ್ತೊಂದು ಪ್ರತಿಭೆನ ತೋರಿಸಿದಾರಲ್ಲ, ಅದು ಸಣ್ಣ ವಿಚಾರ ಅಲ್ಲ. ಅವ್ರಿಗೆಲ್ಲ ನಾವು ಪ್ರೋತ್ಸಾಹವನ್ನು ನೀಡಬೇಕಾಗತ್ತೆ. ಇವ್ರಿಗೆ ನಾವು ಒಂದು ಸಲಹೆನ ಕೊಡ್ತೇನೆ, ಈ ಕೆಟ್ಟ ಕಮೆಂಟ್ಸ್ ವಿಷಯಕ್ಕೆ ಹೋಗ್ಲೇಬೇಡಿ, ಅದನ್ನು ಓದಕ್ಕೆ ಹೋಗ್ಬೇಡಿ. ಅಂಥವ್ರನ್ನ ನೀವು ಹತ್ರಕ್ಕೂ ಸೇರಿಸ್ಬೇಡಿ. ಅವ್ರಿಗೂ ಒಂದು ಟೈಮ್ ಬರ್ತದೆ, ನಿಮಗೆ ಒಳ್ಳೆ ಕಮೆಂಟ್ಸ್ ಹಾಕುವಂಥ ಬುದ್ಧಿ ಅವ್ರಿಗೂ ಬರ್ಲಿ ಅಂತೇಳಿ ದೇವ್ರನ್ನ ಕೇಳ್ಕೊತೀನಿ. ಯಾರು ಪಾಸಿಟಿವ್ ಮೈಂಡ್ ಇರ್ತಾರೆ, ಯಾರು ನಿಮಗೆ ಒಳ್ಳೇದು ಮಾಡ್ಬೇಕು ಅಂತ ಇರ್ತಾರೆ, ಅವ್ರ ಜೊತೆ ಸೇರಿ. ಪಾಸಿಟಿವ್ ಮೈಂಡ್ ಜೊತೆ ಸೇರಿದ್ರೆ ಪಾಸಿಟಿವ್ ಆಗೇ ನಮ್ದು ಕೆಲಸ ಕಾರ್ಯಗಳು ನಡೀತದೆ. ನೆಗೆಟಿವ್ ವಿಚಾರನ ಸ್ವಲ್ಪ ಓದಕ್ ಹೋದ್ರೆ, ಆ ವಿಚಾರವನ್ನ ತಲೆ ಕೆಡಿಸ್ಕೊಂಡ್ರೆ ನಿಮ್ಮ ಪ್ರತಿಭೆಗೂ ಎಲ್ಲೋ ಒಂದ್ ಕಡೆ ಕುಂಠಿತ ಆಗ್ಬಿಡ್ತದೆ. ಅದಕ್ಕೆ ಅದ್ರ ಕಡೆ ಕೆಲ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಯಾವುದೇ ವಿಚಾರಗಳಿದ್ರು ಅದನ್ನ ಬದಿಗೊತ್ತಿ ನೀವೇನ್ ನಡ್ಕೊಂಡು ಹೋಗ್ತಾ ಇದ್ರಿ, ಒಳ್ಳೆ ದಾರಿಲಿ ಹೋಗ್ತಾ ಇದ್ರಿ, ಒಂದು ಒಳ್ಳೆ ಪ್ರತಿಭೆ ಇದೆ. ನೀವಿಬ್ರು ಕೂಡ ಒಂದು ಅಣ್ಣ ತಂಗಿ ರೀತಿಯಲ್ಲಿ ಒಂದು ಒಳ್ಳೆ ಒಂದು ಬಾಂಧವ್ಯನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮಿಬ್ರಿಗೂ ಯಶಸ್ವಿ ಆಗ್ಲಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ತಾಯಿ ಅಧಿದೇವತೆ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೋತೀನಿ.
ನೀವು ಸಹ ಸಾಕಷ್ಟು ಸಿನಿಮಾ ನಟರ ಜೊತೆ ಒಡನಾಟ ಇದೆ ನಿಮ್ಗೂ.
ಯುವ ಪ್ರತಿಭೆಗಳು ಸ- ಸನ್ಮಾನ ಮಾಡಿದಿರಿ. ಮುಂದಿನ ದಿನಗಳಲ್ಲಿ ಧಾರಾವಾಹಿ ಧಾರಾವಾಹಿ ಇರ್ಬೋದು, ಶಾರ್ಟ್ ಫಿಲಮ್ ಇರ್ಬೋದು, ಆಡುವ ಇರ್ಬೋದು, ಯಾವ್ದಾದ್ರು ಚಾನ್ಸ್ ಕೊಡೋ ಪ್ರಯತ್ನಗಳಾಗತ್ತಾ ಅಂತ?
ನೂರಕ್ಕೆ ನೂರು ಭಾಗ ಸಿನಿಮಾನೇ ಮಾಡೋಣ. ನಮಗೂ ಒಂದು ಆಸೆ ಇದೆ ಸಿನಿಮಾ ಮಾಡಬೇಕು ಅಂತೇಳಿ. ನನಗೆ ಸಿನಿಮಾ ರಂಗ ತುಂಬ ಚೆನ್ನಾಗಿದೆ, ನನಗೆ ಈಗಿಂದಲ್ಲ ಆಗಿಂದನೂ ತುಂಬ ಚೆನ್ನಾಗಿದೆ. ಇವ್ರಿಗೆ ಒಂದು ಸುದೀಪ್ ಅವ್ರನ್ನ ನೋಡಬೇಕು, ಅವ್ರನ್ನ ಭೇಟಿ ಮಾಡಬೇಕು ಅನ್ನೋ ಒಂದು ಕನಸು ಇವರಿಬ್ಬರಲ್ಲಿದೆ. ನನಗೆ ಈಗ ಗೊತ್ತಾಯ್ತು ವಿಚಾರ ಅದು, ಇನ್ನೂ ಅವ್ರ ಹತ್ರ ಚರ್ಚೆ ಮಾಡಿಲ್ಲ ನಾನು. ಈಗ ಅವ್ರ ನಿಮ್ಮ ಮಾಧ್ಯಮದ ಮುಖಾಂತರ ಮಾತಾಡ್ಬೇಕಾದ್ರೆ ನನಗೆ ಗೊತ್ತಾಯ್ತು ಇವ್ರು ಭೇಟಿ ಮಾಡಬೇಕಿತ್ತಂತೆ, ಆಗಿಲ್ವಂತೆ ಅಂತ. ಮುಂದಿನ ದಿನಗಳಲ್ಲಿ ಸುದೀಪ್ ಅವ್ರ ಹತ್ರ ಕರ್ಕೊಂಡೋಗಿ ಇವರಿಬ್ರಿಗೂ ಕೂಡ ಮಾತಾಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಅವ್ರಿಗೆ ಒಂದು ಒತ್ತಾಯನೂ ಕೂಡ ಮಾಡ್ತೀನಿ, ಮನವಿನೂ ಕೂಡ ಮಾಡ್ತೀನಿ. ನಿಮ್ಮ ಯಾವುದು ನೆಕ್ಸ್ಟ್ ಯಾವುದು ಚಿತ್ರ ಬರ್ತದೆ ಅದರಲ್ಲಿ ಇವ್ರಿಗೆ ಯಾವ್ದಾದ್ರು ಒಂದು ಪಾತ್ರಗಳನ್ನ ಕೊಟ್ಟು ಇವ್ರನ್ನೂ ಕೂಡ ಅದರಲ್ಲಿ ತೊಡಗಿಸ್ಕೋಬೇಕು ಅಂತೇಳಿ ಅವ್ರಿಗೆ ಸುದೀಪ್ ಅವ್ರಿಗೆ ನಾನು ಮನವಿಯನ್ನ ಮಾಡುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತೇಳಿ ನಮ್ಮ ತಮ್ಮ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಆ ದೇವರು ಇವರಿಬ್ರಿಗೂ ಕೂಡ ಎಲ್ಲ ಥರದ ಶಕ್ತಿ, ಪ್ರೋತ್ಸಾಹ ಎಲ್ಲ ಕೊಟ್ಟು ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ ಅಂತೇಳಿ ಇವತ್ತಿನ ದಿನ ನಾನು ಕೇಳ್ಕೊತೀನಿ ದೇವರಲ್ಲಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಕಾಲೇಜ್ಗೆ ಹೋದ್ರೆ ಸಾಕು, ಒಂದು ಒಳ್ಳೆ ಸರ್ಕಾರಿ ಜಾಬ್ ತಗೊಂಡ್ರೆ ಸಾಕು ಅನ್ನುವಂಥ ತಾಯಿನ ಆಸೆ ಇರ್ತದೆ. ಆದ್ರೆ ಅವರ ಪುಣ್ಯವ್ರ ತಾಯಿ ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಯಾಕೆ ಗೊತ್ತಿಲ್ಲದ ಹುಡುಗನ ಜೊತೆ ಡ್ಯಾನ್ಸ್ ಮಾಡಿದ್ರು ಬಹಳ ಖುಷಿ ಖುಷಿಯಾಗಿ ಮಾತಾಡ್ತಾರೆ. ತೆರೆದ ಮನಸ್ಸು ಎಲ್ಲರಿಗೂ ಬರಲ್ಲ ಅಂತ ಅನ್ಸುತ್ತಲ್ವ ಸರ್ ವಿಚಾರದಲ್ಲಿ?
ಇವತ್ತು ಕೆಲವು ತಾಯಂದಿರುಗಳಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಪುಣ್ಯವ್ರ ತಾಯಿ ಪ್ರೋತ್ಸಾಹ ನೀಡೋದ್ರಿಂದನೇ ಈ ಒಂದು ಪ್ರತಿಭೆ ಹೊರಗಡೆ ಬಂದಿದೆ. ಆ ಹೆಣ್ಣು ಮಗಳಿಗೆ ಸಮಾಜದಲ್ಲಿ ಹೆಂಗಿರ್ಬೇಕು, ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೇದು, ಏನು ಮಾಡಿದ್ರೆ ಕೆಟ್ಟದ್ದು ಅಂತ ಅವ್ರ ತಾಯಿ ಪಾಠವನ್ನು ಕಲಿಸಿ ಇವತ್ತೊಂದು ದಿನ ಅದಕ್ಕೆ ಪ್ರೋತ್ಸಾಹ ನೀಡಿ ಇವತ್ತು ಈ ಪ್ರತಿಭೆ ಹೊರಗಡೆ ಬಂದಿದೆ. ಎಷ್ಟೋ ತಾಯಂದ್ರು ಒಂದು ಸಣ್ಣ ತಪ್ಪು ಮಾಡಿದ ತಕ್ಷಣನೇ ಅವ್ರನ್ನ ಕುಗ್ಸಿ ಮನೇಲೇ ಇರಿಸಿ ಅವ್ರ ಮುಂದಿನ ದಿನಗಳ ಮದುವೆ ಮಾಡಿ ಯಾವುದೋ ಫಾರಿನ್ ಕಟ್ಟುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ತಾಯಂದಿರಿಗೆ ಮನವಿ ಮಾಡ್ತೀನಿ, ತಪ್ಪು ಮಾಡೋದು ಎಲ್ಲರೂ ಸಹಜ. ತಪ್ಪು ಮಾಡಿದ ತಕ್ಷಣನೇ ಅಲ್ಲಿ ಕುಗ್ಗಿಸ್ಬಿಡ್ಬೇಡಿ. ಅವ್ರಿಗೆ ಸರಿ ದಾರಿಯನ್ನ ತೋರಿಸಿ ಅವರ ಪ್ರತಿಭೆನ ಈಚೆಗೆ ತಗೊಂಬಂದು ಅವ್ರು ಯಾವ್ದ್ರಲ್ಲಿ ಪ್ರತಿಭೆ ಇದೆ, ಅವ್ರಿಗೆ ಏನ್ ಮಾಡ್ಬೇಕು ಅಂತ ಇರ್ತದೆ, ಅವ್ರಿಗೇನ್ ಆಸೆ ಇದೆ ಅದನ್ನ ಮಾಡಿಸುವಂತ ಕೆಲಸನ ತಂದೆ ತಾಯಿ ಕರ್ತವ್ಯ. ಸೊತೆ ಜೊತೆಯಲ್ಲಿ ಅವ್ರ ಅಣ್ಣ ತಮ್ಮದಿರು ಯಾರೇ ಒಡ ಹುಟ್ಟಿದವ್ರು ಇರ್ಬೋದು, ಅವ್ರ ಕರ್ತವ್ಯನೂ ಕೂಡ. ಯಾಕೆಂದ್ರೆ ಪುಣ್ಯವ್ರ ತಂಗಿನೂ ಕೂಡ ನಾನು ನೋಡ್ತಾ ಇದ್ದೆ, ತಾಯಿ ಮತ್ತೆ ತಂಗಿ ಇಬ್ಬರೂ ಕೂಡ ಒಂದು ತುಂಬಾ ಅಕ್ಕ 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 ಸಾರಿ ಅಕ್ಕ ಅಂತೆ ನೋಡಿ, ತಂಗಿ ರೀತಿ ನೋಡಿದ್ರೆ ತಂಗಿ ಥರನೇ ಕಾಣ್ತಾರೆ ಆಕ್ಚುಲಿ. ನಾನು ಅದಕ್ಕೆ ಹಂಗೆ ಅನ್ಕೊಂಡೆ. ಅವರು ಕೂಡ ಪ್ರೋತ್ಸಾಹನ ನೀಡಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ತಂಗಿಗೆ ಇಷ್ಟೊಂದು ಪ್ರೋತ್ಸಾಹ ನೀಡಿ, ಆ ತಾಯಿಯು ಅಷ್ಟೇ ಪ್ರೋತ್ಸಾಹವನ್ನ ನೀಡಿ ಬೆಳೆಸುವಂತ ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೆ ನಿಜವೂ ಕೂಡ ಚಿರುಣಿಯಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಏನಾರು ಒಂದು ಮಾಡಿದ್ರೆ ಆರೋಪ ಪ್ರತ್ಯಾರೋಪಗಳನ್ನ ಕುಟುಂಬದಲ್ಲಿ ಮಾಡ್ತಾ ಇರ್ತಾರೆ. ನೋಡಮ್ಮ ಅವಳು ಹಂಗ್ ಮಾಡಿದ್ಲು, ನೋಡಮ್ಮ ಅವಳು ಹಿಂಗ್ ಮಾಡಿದ್ಲು ಅಂತ ಹೇಳುವಂತ ಸಂದರ್ಭ. ಆ ಮಾತನ್ನ ಕೇಳಿ ತಾಯಂದ್ರು ಎಲ್ಲೋ ಒಂದ್ ಕಡೆ ಕೂಗಿ ಬೇಡಮ್ಮ ನೀನ್ ಹೊರಗಡೆನೆ ಹೋಗ್ಬೇಡ ಅಂತ ಮನೇಲೆ ಬಚ್ಚಿಡುವಂತ ಕೆಲಸ ಮಾಡ್ತಾರೆ. ಆ ಥರ ಆಗೋದು ಬೇಡ. ಇಂಥ ಪ್ರತಿಭೆಗಳನ್ನ ಯಾರೇ ಇರಲಿ ಮನೇಲಿ ಅವ್ರಿಗೆ ಪ್ರೋತ್ಸಾಹ ನೀಡಿ. ಹೆಣ್ಮಕ್ಳು ನಮ್ಮ ಮೋದಿಜಿಯವರು, ನರೇಂದ್ರ ಮೋದಿಯವರೇ ಇಡೀ ದೇಶಾದ್ಯಂತ ಕರೆ ಕೊಟ್ಟರೆ ಮೂವತ್ಮೂರು ಪರ್ಸೆಂಟ್ ಕೊಡಬೇಕು ಮಹಿಳೆಯರಿಗೆ ಅಂತಿದೆ. ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಐವತ್ತು ಪರ್ಸೆಂಟ್ ಈಗ ಆಲ್ರೆಡಿ ರಿಸರ್ವೇಶನ್ ಇದೆ. ಇವರೆಲ್ಲ ಪ್ರತಿಭೆಗಳು ಬಂದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯ ಆಸಕ್ತಿ ಇರೋರು ರಾಜಕೀಯಕ್ಕೆ ಬರಲಿ, ಚಲನಚಿತ್ರ ಇಂಥ ಒಂದು ಪ್ರತಿಭೆಗಳು ಈ ಥರ ಯಾವುದಿದೆ ಅದ್ರಲ್ಲಿ ಬರಲಿ. ಹಲವಾರು ಯೋಜ ಕಾರ್ಯಕ್ರಮಗಳಿದೆ, ಹಲವಾರು ಈ ನಮ್ಮ ದೇಶದಲ್ಲಿ ಮಾಡುವಂಥ ಚಟುವಟಿಕೆಗಳಿದೆ. ಅದರಲ್ಲಿ ಯಾರ್ಯಾರು ಯಾವುದಾದನ್ನು ಮಾಡಬೇಕು ಅಂತ ಇರ್ತಾರೆ ಅದಕ್ಕೆ ಪ್ರೋತ್ಸಾಹ ನೀಡಿ ಮುಂದಿನ ದಿನಗಳಲ್ಲಿ ಪೋಷಕರು ಅವರಿಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ನನ್ನ ತಾಯಂದಿರಲ್ಲಿ ಆ ಅವರ ಒಂದು ಪೇರೆಂಟ್ಸಲ್ಲಿ ನಾನು ಮನವಿ ಮಾಡ್ತೇನೆ.
Okay sir, thank you sir. ಇದಿಷ್ಟು ದಿನೇಶ್ ಗೌಡರು ಮಾತಾಗಿರುವಂಥದ್ದು. ಇಲ್ಲೊಂದು ಕಡೆ ಆ, ಇಬ್ರು ಸಹ ಸಾಕಷ್ಟು ಆ, ಒಂದಲ್ಲ ಒಂದು ರೀತಿಯ ಆ, ಕಲೆಗಳನ್ನ ಕರ್ತ ಇದು ಮಾಡ್ಕೊಂಡಿದ್ದಾರೆ. ಇವರು ಸಹ ಒಳ್ಳೆ ರೀತಿಯ ಒಂದಷ್ಟು ಸಪೋರ್ಟನ್ನು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಆ, ಇವರಿಬ್ಬರು ಸಹ ಸುದೀಪ್ ಅವರ ಅಭಿಮಾನಿ ಅಂತ ಹೇಳಿದ್ರೆ ಮುಂದಿನ ದಿನಗಳೇ ಅವರನ್ನ ಪರಿಚಯ ಮಾಡಿಸಿ ಅವರನ್ನ ಭೇಟಿಯನ್ನ ಮಾಡಿಸೋ ಕೆಲಸವನ್ನು ಮಾಡ್ತೀನಿ ಅಂತ ದಿನೇಶ್ ಗೌಡರು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಸುಮಂತ್ ಜೊತೆ ಬೇರೆ ಕೂಡ ನನ್ನೂರ ನ್ಯೂಸ್, ಮೈಸೂರು.